ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಅದೇ ರೀತಿಯಾಗಿ ಇವತ್ತು ಕರ್ಕಿಕಟ್ಟೆ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೆ. ಟಾಪ್ ಟಾಪ್ ಕುರಿಗಳು ಸಾಕಿರ್ತಾರೆ ನಮ್ಮ ಕರ್ಕಿಕಟ್ಟೆ ರಾಜಣ್ಣರು ಅಂತಂದ್ರೆ ಒಳ್ಳೆ ಫೇಮಸ್ ಇರ್ತಾರೆ ಅವರು. ಇದು ಕುರಿ ಕೂಡ ಕಣ ಮಾಡಿದೆ ಅಂತೆ. ಇದು ಕುರಿ ಒಳ್ಳೆ ಚೆನ್ನಾಗಿದೆ. ಯಾರಿಗಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಬೇಕಾದರೆ ಕೊಡಲ್ಲ ಅಂತ ಹೇಳಿದಾರೆ ಅವರು. ನನ್ನ ಗ್ಯಾರಂಟಿ ಮೇಲೆ ಕೊಡಿಸ್ತೀನಿ ನೋಡ್ರಿ. ಇದನ್ನ ಒಂದೂವರೆ ಲಕ್ಷ ಹೇಳ್ತಾರೆ ಅವ್ರ ರೇಟು. ಯಾರಾದ್ರೂ ನನ್ನ ಸಬ್ಸ್ಕ್ರೈಬರ್ಸ್ ಚೆನ್ನಾಗಿ ಕಟ್ಟೋರಿದ್ರೆ ಗ್ಯಾರಂಟಿ ಐತೆ ನೋಡ್ರಿ. ಕುರಿ ಉದ್ದಾಗಿದ್ದ ಭಾಳ ದೊಡ್ಡ ಸಾಟ. ಕುರಿ ಮಾತ್ರ ಗ್ಯಾರಂಟಿ ಐತಿ. ನಂಬರ್ ಆಗೈತೆ ಕುರಿ. ಅವ್ರು ಏನು ಗ್ಯಾರಂಟಿ ಕೊಡ್ತಾರೆ ಅಂತಂದರೆ ತಗೊಂಡೋಗಿ ಫಸ್ಟ್ ಸೆಕೆಂಡ್ ಹಾಕತ್ತಂದ್ರೆ ಗ್ಯಾರಂಟಿ ಕೊಡಲ್ಲ, ಹಾಟಕ್ಕೆ ಗ್ಯಾರಂಟಿ ಕೊಡ್ತಾರೆ ಅಷ್ಟೇ. ಸುಮ್ಮನೆ ನೀವು ತಗೊಂಡು ಹಣ ಫಸ್ಟ್ ಆಗಲಿಲ್ಲ ಸೆಕೆಂಡ್ ಆಗಲಿಲ್ಲ ದೊಡ್ಡ ರೊಕ್ಕ ಕೊಟ್ಟಿವಿ ಅನ್ನಂಗಿಲ್ಲ. ಕುರಿ ಚೆನ್ನಾಗೈತಿ. ಕುರಿ ಸೈಜ್ ಮಾತ್ರ ಭಾಳ ದೊಡ್ಡ ಸೈಜ್. ಕುರಿ ಬಗ್ಗೆ ಅದ್ರಾಗ ಜರಂಗಿಲ್ಲ. ಮತ್ತು ಇನ್ನೊಂದು ಕುರಿ ಒತ್ತಲ್ಲ ಅವರು, ತಾನಾಗೆ ತಾನು ಮೇವಿಗೆ ಬಿಟ್ಟಾರೆ ಕುರಿ. ಹಂಗಾಗಿ ಒಂದು ಸ್ವಲ್ಪ ಒಂದು ಹತ್ತು ಕೆ ಜಿ ಡೌನ್ ಆಗೈತೆ ಕುರಿ ಮಾತ್ರ. ಹೆಚ್ಚು ಕಮ್ಮಿ ಒಂದು ಕುರಿ ಸಮೇತ ಒಂದು ಕ್ವಿಂಟಲ್ ಬರ್ಬೋದು ನೋಡ್ರಿ. ದೊಡ್ಡ ಸೈಜ್, ಆಟನೂ ಚೆನ್ನಾಗಂತೆ, ಭಾರಿ ಸ್ಪೀಡ್. ವಿಡಿಯೋ ಗಿಡಿಯೋ ಎಲ್ಲ ಇದಾವೆ ಇದ್ರವು, ತೋರಿಸ್ತೀನಿ ನೋಡ್ರಿ. ಅದೇ ರೀತಿ ಸ್ನೇಹಿತರೆ ಇದೆ ನೋಡ್ರಿ, ಇದು ಕರ್ಕಿಕಟ್ಟಿ ಜಯಸಿಂಹ ಅಂತ. ಭಾರಿ ಅಂದರೆ ಭಾರಿ ಕುರಿ ಇದು, ದೊಡ್ಡ ಕುರಿ. ಯಾರಾದರೂ ದೊಡ್ಡ ಬಂಡವಾಳ ಹಾಕಿ ಕಟ್ಟೋರು ಇದ್ದರೆ ನನಗೆ ಕಾಲ್ ಮಾಡ್ಕೊಳ್ಳಿ. ಕುರಿ ಕೊಡಲ್ಲ ಅವರು, ಅವ್ರ ಪ್ರೀತಿಗೋಸ್ಕರ ಅವ್ರು ಸಾಕೊಂಡಿದ್ದಾರೆ. ಏನೋ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ದೊಡ್ಡ ಬಂಡವಾಳ ಹಾಕೋರಿದ್ರೆ ಕಾಲ್ ಮಾಡ್ಕೊಳ್ಳಿ, ಕುರಿ ಕೊಡಿಸ್ತೀನಿ. ಕುರಿ ಹೆಚ್ಚು ಕಮ್ಮಿ ಅವ್ರ ಹತ್ರನ ಬಂದು ಒಂದು ಎಂಟರಿಂದ ಹತ್ತು ಕಣ ಆಗಿದೆ. ಒಂದು ಎರಡನ ಮೂರು ಬೈಕಿನ ಕಣನ ಆಗಿದೆ. ಮೊನ್ನೆ ಬುಲೆಟ್ ಕಣನ ಆಗ್ತಿತ್ತು, ಅವತ್ತೇನೋ ಕ್ಯಾನ್ಸಲ್ ಏನೋ ಮಾಡಿದ್ರು ಅಂತ ಹೇಳಿದ್ರು. ಹಂಗಾಗಿ ಅವತ್ತು ಆಗಲಿಲ್ಲ. ಅವತ್ತೇನೋ ಹೊರಗಡೆ ಆಟ ಆಡ್ಸ್ಕೊಂಡು ಕುರಿ ತೊಗೊಂಬಂದಿದ್ದಾರೆ ಅಂದ್ರು. ನೋಡ್ರಿ, ಇವರೇ ನಮ್ಮ ಕರ್ಕಿಕಟ್ಟಿ ರಾಜು ಅಣ್ಣ ಅಂತ. ಅಣ್ಣ ನಮಸ್ತೆ ಅಣ್ಣ, ನೀವು ಕುರಿ ಫೀಲ್ಡಿಗೆ ಎಷ್ಟನೇ ಇಸ್ಬೇಕು ಬಂದಿದ್ದಣ್ಣ?
ನಾಲ್ಕೈದು ವರ್ಷ ಆಯ್ತು ನಮ್ಗೆ, ಎರಡು ಸಾವಿರದ ಇಪ್ಪತ್ತರ ಬಂದಿದ್ವಿ.
ಎರಡು ಸಾವಿರದ ಇಪ್ಪತ್ತರಾಗ. ಅಣ್ಣ, ನಿಮಗೆ ಕುರಿ ಕ್ರೇಜ್ ಹೆಂಗ್ ಬಂತಣ್ಣ?
ಕುರಿ ಕ್ರೇಜ್ ಅಂದ್ರೆ ನಾವು ಡಿಗ್ರಿ ಕಾಲೇಜ್ ಮುಗಿಸಿದ್ವಿ, ಸ್ವಲ್ಪ ಸೂಪರ್ವೈಸರ್ ಇದ್ವಿ ಮೊದ್ಲ, ಸಿವಿಲ್ ಸೂಪರ್ವೈಸರ್. ಕುರಿ ಟಗರಿನ ಸಾಳ್ಗ ನೋಡಕ್ ಹೋಗಿದ್ವಿ. ನೋಡ್ಕೊಂತ ನಮಗೆ ಕಟ್ಬೇಕಂತ ಆಸೆ ಬಂತು. ಮೊದ್ಲಕ್ಕ ಒಂದು ಎರಡಲ್ಲಿ ಕುರಿ ತೊಗೊಂಡಿದ್ವಿ. ಫಸ್ಟ್ ಟೈಮ್ ತೊಗೊಂಡಿದ್ದ ಒಂದು ಸೆಮಿ ಫೈನಲ್ ತನ ಆಡ್ತು. ಫಸ್ಟ್ ಆಗಿದ್ದ ನಂಬರ್ ನಂಬರ್ ಆದ ಮರಿಗಳೆಲ್ಲ ಅವ್ರ ಓನರ್ ಎಲ್ಲ ಗ್ರೂಪ್ನಾಗ ಹಾಕೋದು ನೋಡಿ, ಆಮೇಲೆ ಒಂಥರ ನಮ್ಮ ಸೆಮಿ ಫೈನಲ್ ತನ ಆಡ್ತಲ್ಲ, ಅವಾಗ ಚಲೋ ನಂಬರ್ದಾಗಿನ ಮರಿನ ಕಟ್ಬೇಕಂತೇಳಿ ದೊಡ್ಡ ಬಂಡವಾಳ ಹಾಕಿ ಮತ್ತೆ ಒಂದು ಲಕ್ಷ ಹತ್ತು ಸಾವಿರ ಕೊಟ್ಟು ಒಂದು ಗದಗ್ನಾಗ ಮರಿ ತಂದ್ವಿ. ಆಮೇಲೆ ಅದು ಬರ್ತಾ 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 ನಮ್ಗೆ ಏನೂ ಗೊತ್ತಿದ್ದಿದ್ದಿಲ್ಲ ಇದ್ರೊಳಗೆ. ಮತ್ತು ನಾವು ಬಾಗಲಕೋಟೆ, ಗದಗ, ಆಮೇಲೆ ಸವದತ್ತಿ ಸೈಡ್ ಹೋಗಿ ಎಲ್ಲ ಕಣ ಮಾಡಿದ್ವಿ. ಕುರಿ ಕ್ರೇಜ್ ಒಳಗೆ ಯಾವ ಥರ ಒಂದು ಇದು ಇರುತ್ತೆ ಅಂತೇಳಿ ಟಗರಿನ ಫೀಲ್ಡ್ನೊಳಗೆ ಹೋದ್ಮೇಲೆ ನಮ್ಗೆ ಗೊತ್ತಾಯ್ತು. ನಮಗೆಲ್ಲ ಮೊದಲು ಹೊರಗಿಂದ ಏನೂ ಗೊತ್ತಿದ್ದಿದ್ದಿಲ್ಲ. ಟಗರಿನ ಫೀಲ್ಡಿಗೆ ಹೋದ್ಮೇಲೆ ಹೊರಗಿಂದೆಲ್ಲ ಜಾಸ್ತಿ ಜನರಲ್ ಹೆಂಗೈತೆ ಅಂತೇಳಿ ಜಾಸ್ತಿ ಜನರು ಪರಿಚಯ ಆಯ್ತು ನಮ್ಗೆ. ಹರಿಹರ, ದಾವಣಗೆರೆ, ಆಮೇಲೆ ರಾಣೆಬೆನ್ನೂರು, ಸೌದ ಸವದತ್ತಿಯಿಂದ ಆ ಕಡೆ ಬೆಳಗಾವಿ ಸೈಡ್ ಎಲ್ಲ ಜಾಸ್ತಿ ಜನ್ರೇಷನ್ ಆಗಿದ್ದಂದ್ರೆ ನಾವು ಅವಾಗ, ಇಲ್ಲಾಂದ್ರೆ ನಮ್ಮ ಊರು ಬಿಟ್ಟು ಏನೂ ಗೊತ್ತಿದ್ದಿದ್ದಿಲ್ಲ.
ಅಣ್ಣ ಮತ್ತೆ ನಿಮಗೆ ಎಷ್ಟು ಟೋಟಲ್ ಈಗ ಎಷ್ಟು ಕುರಿ ಕಟ್ಟಿದಿರಣ್ಣ ನೀವು ಇಲ್ಲಿವರೆಗೂ?
ಈ ಐದು ವರ್ಷದಾಗಂದ್ರೆ ನಾನು ದೊಡ್ಡ ರೊಕ್ಕ ಹಾಕಿ ತಂದೇನು ಬಿಡೋಣ, ಎಲ್ಲ ಒಂದು ಲಕ್ಷ, ದೇಡ್ ಲಕ್ಷ, ಎರಡು ಲಕ್ಷದ ಮೇಲೆ ತಂದೇನು ಮರಿ.
ಅಣ್ಣ ಈ ಕುರಿ ಫೀಲ್ಡ್ ಅಂತಕ್ಕಂಥದ್ದು ಲಾಭಕ್ಕಲ್ಲ, ಲಾಭ ಕಂಡಿರ ಲಾಸ್ ಕಂಡಿರ ಅಥವಾ ಲಾಭಕ್ಕೋಸ್ಕರ ಮಾಡ್ತಾ ಇದೀರ ಇದನ್ನ?
ಅಣ್ಣ, ಇದ್ರೊಳಗೆ ಲಾಭನೂ ಆಗ್ತೈತಿ, ಲುಕ್ಸಾನು ಆಗ್ತೈತಿ. ನಾವು ಲಾಭ ಬಂದಾಗ ಕೊಟ್ರೆ ಕುರಿ ಒಂದು ಐವತ್ತು ಸಾವಿರ ತಂದು ಎರಡು ಲಕ್ಷ ತನಕ ಕೊಡ್ಬೋದು. ಎರಡು ಲಕ್ಷದ ಕುರಿ ಐವತ್ತು ಸಾವಿರಕ್ಕೂ ಕೊಡ್ಬೋದು. ನಾವು ಲಾಭ ಬೇಕಂದ್ರೆ ನಾವು ದುಡ್ಡು ಅವಾಗ ಅದು ಯಾವಾಗ ಡಿಮಾಂಡ್ ಇರ್ತೈತಲ್ಲ ಅವಾಗ ಕೊಟ್ರೆ ಲಾಭ ಆಗ್ತೈತಿ. ಇಲ್ಲ ಅಂದ್ರೆ ನಾವು ಪ್ರೇಮಕ್ಕೆ ಇಟ್ಕೋತೀವಿ ಅಂದ್ರೆ ನಾವು ಚೊಲೋತ್ತಾಗ ಮೇಯ್ಸ್ಕೊಂಡು ಪ್ರೇಮಕ್ಕೆ ಆಡ್ಸ್ಕೋಬೋದು, ಹೆಸರು ಗಳಿಸ್ಕೋಬೋದು. ನಾವು ಸರಿಯಾಗಿ ಕೊಟ್ಟಿವಿ, ಆಮೇಲೆ ಇಟ್ಕೊಂಡು ಇಟ್ಕೊಂಡಿವಿ.
ಅಣ್ಣ ಮತ್ತೆ ಇದು ಏನು ಕುರಿ ನೋಡ್ತಾ ಇದೀವಲ್ಲ, ಇದು ಕುರಿ ಬಹಳ ಇಷ್ಟಪಟ್ಟು ಬಹಳ ಎರಡಲ್ಲೂ ನಾಲ್ಕಲ್ಲೆಲ್ಲ ಕೇಳಿದ್ರು ಅಂತ ಕೇಳ್ಪಟ್ಟೆ, ಅವ್ರು ಕೊಟ್ಟಿಲ್ಲ ಅಂತಂದ್ರು.
ಇಲ್ಲಣ್ಣ, ಇದು ಫಸ್ಟ್ ಮಜ್ಜೂರ್ ಮರಿ ಅಣ್ಣ. ಇದು ಎರಡಲ್ಲೊಳಗ ಮ ಹಾಲಲ್ಲಿ ಎರಡಲ್ಲೊಳಗ ಮಜ್ಜೂರ್ ಮರಿ. ಅದು ಒಂದು ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳು ಮರಿ ಇದ್ದಾಗ ಕಟ್ಟಿದ್ರಂತ ಅದು. ನಮ್ಮ ಬಾಜು ಇಲ್ಲಿ ನಮ್ಮೂರ್ ಬಾಜು ಮೆಣಸಿ ಕಣ ಇತ್ತು ಒಂದು ಎರಡಲ್ಲೊಳಗ ಬಳ್ಳಾರಿನಾಗ ಇದು ಎರಡುವರೆಗೆ ಅಣ್ಣ ಇವು. ಅವಾಗ ಮೆಣಸಿ ಕಣಕ್ಕೆ ಬಂದಾಗ ನಾವು ನೋಡ್ ನೋಡಾಕ್ ಹೋಗಿದ್ವಿ. ಇದು ಮೂರನೇ ರೌಂಡಿಗೆ ಬಳ್ಳಾರಿನಾಗ ಕೊಡಿತನ ಇದು. ಅವಾಗ ಎರಡಲ್ಲಿ ಮರಿ ಮನಸ್ಸು ಮಾಡಿದ್ನ ಇದನ್ನ. ಅವಾಗ ಒಂದ್ ಲಕ್ಷ ಮೂವತ್ತು ಸಾವಿರ ಕೇಳಿದ್ದೆ ನಾನು. ಅದು ಎರಡಲ್ಲೊಳಗೆ ಸ್ವಲ್ಪ ಫೈನಲ್ನಾಗ ಆಡ್ಬೇಕಾದ್ರೆ ಫಸ್ಟ್ ಸೆಕೆಂಡ್ಗೆ ಸ್ಪೀಡಿಗೆ ಹೋಗಿ ಅಪೋಸಿಟ್ ಮರಿ ತಪ್ಸಿತ್ತು. ಕೊಂಬು ಸ್ವಲ್ಪ ಕ್ರ್ಯಾಕ್ ಬಂದಿತ್ತು ಇದು ಎರಡಲ್ಲಾಗ. ಅವಾಗ ಮರಿ ಕೊಡಂಗಿಲ್ಲಣ್ಣ, ಕೊಂಬು ಕ್ರ್ಯಾಕ್ ಐತಿ, ಎಂಟಲ್ಲಿ ಬೇಕಾದ್ರೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಎಂಟಲ್ ತನಕ ಅಂದ್ರೆ ಅವ್ರ ನಂಬರ್ ತೊಗೊಂಡಿದ್ವಿ. ಆದ್ರೆ ಎಂಟಲ್ ಬಂದ ನಂತರ ನಮ್ಗೆ ಗೊತ್ತಿಲ್ಲ ಬೇರೆದವ್ರು ಕೊಟ್ಟಿದ್ರು. ಅವರು ಲಕ್ಷ್ಮೇಶ್ವರ ಪ್ರಕಾಶ್ ಕೊಟ್ಟಿದ್ರು ಎಂಬತ್ತು ಸಾವಿರಕ್ಕೆ. ಅಲ್ಲಿಂದ ಮತ್ತೆ ರಾಣೆಬೆನ್ನೂರು ಅವರು ಶಾದಿ ಕಣ್ಣಾರಿ ಕೊಟ್ಟಿದ್ರಿ ಒಂದು ಲಕ್ಷ ಇಪ್ಪತ್ತಕ್ಕೆ. ಅಲ್ಲಿಂದ ಮತ್ತೆ ಹರೀಶನರ ರಾಣೆಬೆನ್ನೂರು ಹರೀಶನರಿ ಒಂದು ಲಕ್ಷ ಐವತ್ತಕ್ಕೇನೋ ಕೊಟ್ಟಿದ್ರಂತಿದೆ. ನಾವು ಆಮೇಲೆ ಇದು ಮರಿ ಒಂದು ಬುಲೆಟ್ ಕಣದಾಗ ನೋಡಿ ಎರಡು ಲಕ್ಷ ಹತ್ತು ಸಾವಿರ ತೊಗೊಂಬಂದೇವು ಅಣ್ಣ.
ಅಣ್ಣ ಮತ್ತೆ ಈ ಮರಿಗೆ ಡೈಲಿ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಣ್ಣ ನೀವು?
ಇದಕ್ಕೆ ಡೈಲಿ ಎಂಟರಿಂದ ಹತ್ತು ತತ್ತಿ ಹಾಕ್ತೇವಣ್ಣ. ಇದು ಫಾರಮ್ ತತ್ತಿನ ಹಾಕ್ತೇವಣ್ಣ ನಾವು. ಹತ್ತು ತತ್ತಿ ಆಮೇಲೆ ಒಂದು ಅರ್ಧ ತಾಸು ಬಿಟ್ಟು ಒಂದು ಕೆ ಜಿ ಉಳ್ಳಿ ಒತ್ತೀವಿ. ನಂತರ ಒಂದು ಪುಟ್ಟಿ ಮೇವು ಹಾಕಿ ಆ ನಂತರ ಒಂದು ಲೀಟ್ರ್ ಹಾಲು ಹಾಕ್ಬಿಡ್ತೀವಿ ಒಂದು ಒಂದು ತಾಸು ಬಿಟ್ಟು. ಮತ್ತು ಒಮ್ಮಿಂದೊಮ್ಮೆಲೆ ಸಾಯಂಕಾಲ ಮತ್ತು ಒಂದು ಸ್ವಲ್ಪ ಉತ್ತತ್ತಿ ಅದು ತಿನ್ನಿಸ್ತೇವಣ್ಣ. ಒಂದು ಬಗ್ಸಿ ಉತ್ತತ್ತಿ ತಿನ್ನಿಸಿ ಸಾಯಂಕಾಲ ಮತ್ತು ಮೇವು ಹತ್ತಿ ಒಂದು ಲೀಟ್ರ್ ಹಾಲು ಹಾಕ್ಬಿಡ್ತೀವಿ. ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಅಣ್ಣ. ಮತ್ತೆ
ಅಣ್ಣ ಇದು ಮೊಟ್ಟೆ ಹಾಕಿದ್ರೆ ಕುರಿಗೆ ಈಟಾಗುತ್ತೆ ಅಂತಾರೆ, ಅದು ನಿಜನಾ ಸುಳ್ಳು?
ಮೊಟ್ಟೆ ಈಟಾಗತ್ತನ, ಅದ್ರ ತಕ್ಕ ತಾಕತ್ತಿದ್ದ ಮರಿಗೆ ಮೊಟ್ಟೆ ಹಾಕ್ಬೇಕು, ಇಲ್ಲ ಕಮ್ಮಿ ಹಾಕ್ಬೇಕು.
ಅಣ್ಣ ಈ ಮೊಟ್ಟೆ ಹಾಲು ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗ ಅಥವಾ ಮೊಟ್ಟೆ ಬೇರೆ ಹಾಲು ಬೇರೆ ಹಾಕಿದ್ರೆ ಚೆನ್ನಾಗ?
ಮೊಟ್ಟೆ ಹಾಲು ಮಿಕ್ಸ್ ಮಾಡಿ ಹಾಕ್ಬಾರ್ದಣ್ಣ ಯಾವಾಗಲೂ.
ಹ್ಞೂ
ಯಾಕಂತಂದ್ರೆ ಸುಮ್ಮನೆ ಹೇಳ್ತಾರೆ ಅವ್ರು ಮೊಟ್ಟೆ ಹಾಲು ಮಿಕ್ಸ್ ಮಾಡ್ಬೇಕಂತೇಳಿ. ಹಾಲೊಳಗೆ ಮೊಟ್ಟೆ ಹಾಕಿದ್ರೆ ಮಿಕ್ಸ್ ಆಗಿ ಸ್ಮೆಲ್ ಬರ್ತಾನ ಅದು.
ಹ್ಞೂ
ಯಾಕಂದ್ರೆ ಮನುಷ್ಯರ ಥರ ಅವು ತಿಂದು ಒಮ್ಮಿಂದೊಮ್ಮೆಲೆ ಹಿಂದೆ ಕಳ್ಸಂಗಿಲ್ಲ. ಅವು ಮತ್ತೆ ವಾಪಸ್ ಡೈಜೆಷನ್ ಮಾಡ್ಕೋಬೇಕಾದ್ರೆ ಮೆಲಕ್ ಹಾಕ್ತಾವಲ್ಲ. ಮೊಟ್ಟೆ ಪ್ರೈವೇಟಾಗಿ ಮೊಟ್ಟೆ ಹಾಕಿ ಹುಲ್ಲು ತಿನ್ನಿಸಿದ ಮೇಲೆ ಪ್ಯೂರ್ ಹಾಲು ಹಾಕ್ಬೇಕಣ್ಣ. ಅಂದ್ರೆ ಮರಿ ಹೆಲ್ದಿ ಇರ್ತಾವೆ ಮರಿ.
ಅಣ್ಣ ರಾಜಣ್ಣ ಮತ್ತೆ ನಾವು ಈ ಕುರಿನ ಭಾಳ ಕೇಳಿದ್ವಿ ನಿಮಗೆ, ಎರಡು ಐವತ್ತು ಎರಡು ಅರವತ್ತರ ಮಟ್ಟ ಕೇಳಿದ್ವಿ, ಅವಾಗ ನೀವು ಕೊಡ್ಲಿಲ್ಲ ಕುರಿನ, ಕಾರಣ ಅಣ್ಣ?
ಹೌದಣ್ಣ, ಹೌದಣ್ಣ. ಇಲ್ಲಣ್ಣ, ಇದು ನಾವು ಪ್ರೇಮಕ್ಕೆ ತೊಗೊಂಬಂದಿದ್ವಿ, ಎರಡಲ್ಲಾಗಿಂದ ಆಸೆ ಇಟ್ಟಿದ್ವಿ.
ಇದನ್ನು ಜಾಸ್ತಿ ಜನ ನನ್ನ ಕಡೆ ಬಂದು ಒಂದು ಎರಡು ಬೈಕ್ ಹೊಡೆದತನ ಇದು.
ಹ್ಞೂ
ಅವ್ರ ಕಡೆ ಒಂದು ಬೈಕ್ ಹೊಡೆದಿತ್ತು. ಒಂದು ಐದಾರು ಕಣ ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಹತ್ತು ಸಾವಿರ ಕಣ ಆಗೈತಿ. ಒಂದು ಏಳೆಂಟು ಕಣ ಆಗೈತೆ ನನ್ನ ಕಡೆ. ಮೂರು ಲಕ್ಷ ಎಪ್ಪತ್ತು ಸಾವಿರ ಕೇಳಿದ್ರಣ್ಣ ಇದು ಮರಿ, ಕೊಟ್ಟಿಲ್ಲ ನಾನು. ಆದರೂ ಹಂಗೇನಾದ್ರೆ ಕೊಡೋ ವಿಚಾರ ಬಂದ್ರೆ, ನಮ್ಗೇನಾರ ಸಮಸ್ಯೆ ಬಂದ್ರೆ ಕೊಡ್ತೀನಿ ಅಣ್ಣ, ಇಲ್ಲಾಂದ್ರೆ ಹಂಗೆ ಇರಲಿ ಪ್ರೇಮಕ್ಕೆ ನೋಡೋಣ.
ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಇದ್ರೆ, ನಮ್ಮ ಸಬ್ಸ್ಕ್ರೈಬರ್ಸ್ ದೊಡ್ಡ ಬಂಡವಾಳ ಹಾಕೋರು, ನಾನು ಕಣ ಹೊಡಿಲೇಬೇಕು ಅಂತಕ್ಕಂಥವ್ರು ಯಾರಾದ್ರೂ ಇದ್ರೆ ಈ ಕುರಿ ತಗೋಬೋದು ನೋಡ್ರಿ. ಕಣ ನೂರಕ್ಕೆ ನೂರು ಪರ್ಸೆಂಟ್ ಇದು ಹೊಡಿತೈತೆ. ಆದ್ರೆ ಆಟ ಆಡ್ತೈತೆ ಅಂತ ಹೇಳಬಲ್ವಿ, ತಗೊಂಡ್ ಹೋದ ತಕ್ಷಣ ನೀವು ಫಸ್ಟ್ ಆಕತೆ ಅಂತ ಹೇಳಂಗಿಲ್ಲ. ಯಾಕಪ್ಪ ಅಂತಂದ್ರೆ ಕುರಿ ಮಾತ್ರ ನಂಬರ್ ಒನ್ ಕುರಿನೇ. ಇದು ಏನಾದ್ರೂ ಹಣಿ ಕೊಟ್ಟಿದ್ದ ಕಣದಲ್ಲಿ ನಮ್ ನಂಬರ್ ಮಾಡ್ಕೊಂಡೇ ಬಂದಿರೋದು.
ಫಿಕ್ಸ್ ನಂಬರ್ ಅಣ್ಣ ಅದು. ಆಡಿದ ದಿನ ಅದೇನ್ರ ಅವತ್ತು ಒಂದು ಎರಡು ಮೂರು ಕಣ ಒಳ್ಳೆತನ ಅಂದ್ರೆ ಜಾಸ್ತಿ ಓವರ್ಲೋಡ್ ಮಾಡಿದ್ವಿ ನಾವು. ಒಂದು ಲಕ್ಷ ಇದು ಒಂದು ಕ್ವಿಂಟೋಲು ನಲ್ವತ್ತಾರು ಕೆ ಜಿ ಆಗಿತ್ತಣ್ಣ ತೂಕಿದ್ದು. ಇವಾಗ ಒಂದು ಮೂವತ್ತೈದು ಐತಿ. ಒಂದು ಹತ್ತು ಹದಿನೈದು ಕೆ ಜಿ ಕಮ್ಮಿ ಮಾಡೀವಿ. ಒಂದು ಎರಡು ಮೂರು ಕಣ ತೂಕ ಮಾಡಿದ್ದಕ್ಕೆ ಆಡಿದ್ದಿಲ್ಲ ಅಣ್ಣ ಅದು. ಮತ್ತು ವಾಪಸ್ ಬುಲೆಟ್ ಕಣದಾಗ ಮೊನ್ನೆ ಚೊಳಚ್ ಕುಡ್ದಾಗ ನಾಲ್ಕು ಮರಿ ಇದ್ದಾಗ ಹೊರಗೆ ಬಂತ, ಆರು ಮರಿ ಇದ್ದಾಗ ಹೊರಗೆ ಬಂತನ ಇದು. ಮತ್ತು ಇದ್ರದ್ದು ಇನ್ನೊಂದು ಏನಂದ್ರೆ ಸೋತ್ ಮರಿಗೂ ವಾಪಸ್ ಅವಾಗ ಒಂದು ಎರಡು ತಾಸು ಬಿಟ್ಟರೆ ಆಡಿದ್ರೆ ಆಡಿಸತ್ತ ನಮ್ಮ ವಾಪಸ್ ಮತ್ತೆ.
ಅಣ್ಣ ಮತ್ತೆ ಇದ್ರದ್ದು ಆಟ ಹೆಂಗೆ ಅಣ್ಣ?
ಆಟ ಫುಲ್ ಸಿಡಿ ಅಣ್ಣ ಇದು.
ಹ್ಞೂ
ಭಾಳ ಅಂದ್ರೆ ಭಾಳ ಸಿಡಿ. ಈ ಪ್ರತಿಯೊಂದು ಕಣದಾಗ ಒಂದೊಂದು ಮರಿ ಸ್ಟ್ರಕ್ ಆಗ್ಯಾವಣ. ಅದ್ರ ಆಟದ್ದು ಎಲ್ಲ ವಿಡಿಯೋ ಅದಾವು.
ಹ್ಞೂ
ಒಂದು ಕಣದಾಗ ಹೋದ್ರೆ ಪ್ರತಿಯೊಂದು ಕಣದಾಗ ಒಂದೊಂದು ಮರಿ ಸ್ಟ್ರಕ್ ಯಾವ ಸತ್ತಿಲ್ಲ. ಆದ್ರೆ ನನ್ನ ಕಡೆ ಬರೋಕಿನ್ನ ಮುಂಚೆ ಒಂದು ಇಪ್ಪತ್ತು ದಿನ ಮುಂಚೆ ಕಣ ಹಾಕಿದ್ರು. ಅಲ್ಲಿ ಶಿವಮೊಗ್ಗ ಯಾವ್ದನ ಅದು ಅಂಡ ಐತ್ ನೋಡ್ರಿ ಒಂದು, ಇದ್ರ ಕೈ ಸ್ಪಾಟ್ ಆಗೈತೆ ಅದು.
ಹ್ಞೂ ಅಣ್ಣ.
ಅದೊಂದು ಮರಿ ಕೊಂದತ್ತಿದ ಅಲ್ಲಿ.
ಅಣ್ಣ ಮತ್ತೆ ಇದು ಸೋಗ್ದಾರ್.
ಸೋಕಿದಾರ್ ಸೋಕಿದಾರ್ ಮರಿ ನೋಡ್ರಿ, ಶಿವಮೊಗ್ಗ ಸೋಕಿದಾರ್ ಅಂತೇಳಿ.
ಹ್ಞೂ
ನಾನು ತೊಗೊಳಕ್ಕಿಂತ ಮುಂಚೆ ನಾನು ವ್ಯಾಪಾರ ಆದ ಬಂದ್ಮೇಲೆ ಕಣ ಹಾಕಿದ್ರು ಅವ್ರು. ವ್ಯಾಪಾರ ಮುಗಿಸ್ಕೊಂಡ್ಮೇಲೆ ಒಂದು ಹದಿನೈದು ದಿನ ಬಿಟ್ಟಿದ್ನ ಅವ್ರ ಕಡೆ. ಲಾಸ್ಟ್ ಟೈಮ್ ಒಂದು ಆಡಿಸ್ಕೊಂಡು ಕೊಡ್ತೀವಿ ಅಂತೇಳಿ ಹಾಕಿದ್ರು. ಶಿವಮೊಗ್ಗ ಸೋಕಿದಾರ್ ಅಂತೇಳಿ ಆ ಮರಿ ಕೊಂತಿದ್ದ ಅಲ್ಲಿ ಸೆಕೆಂಡ್ ಆಯ್ತು.
ಅಣ್ಣ ಇದು ಟೋಟಲ್ ಎಷ್ಟು ಕಣ ಆಗಿದೆ ಅಣ್ಣ ಈಗ ಇಲ್ಲಿ ಇಲ್ಲಿವರೆಗೂ?
ನನ್ನ ಕಡೆ ಒಂದು ಒಂಬತ್ತು ಕಣ ಆಗ್ಯಾವ ಇದ್ರು.
ಅವ್ರ ಹತ್ರ ಅಣ್ಣ
ಅವ್ರ ಕಡೆ ಒಂದು ಮೂರು ಕಣ ಆಗಿದ್ವು ನಾ.
ಟೋಟಲ್ ಒಂದು ಹನ್ನ ಹನ್ನೆರಡು ಹದಿಮೂರು ಕಣ ಆಗಿದೆ ಅಣ್ಣ.
ಮೂರೇನು ನಾಲ್ಕು ಕಣ ಆಗಿದ್ವು. ಒಟ್ಟು ಒಂದು ಹನ್ನೆರಡು ಹದಿಮೂರು ಕಣ ಆಗ್ಯಾವ.
ಅಣ್ಣ ನಿಮ್ಮ ಕಣ್ಣಿದ್ರಿಗೆ ಇದು ಯಾವ ಕಣದಲ್ಲಿ ಅತ್ಯುತ್ತಮವಾದ ಆಟ ಆಡಿದೆ ಅಣ್ಣ?
ಇದು ಪ್ರತಿಯೊಂದು ಕಣ ಚಲೋ ದೊಡ್ಡ ಕಣಕ್ಕೆ ಹಾಕ್ಯವಣ ಎಲ್ಲ.
ಹ್ಞೂ
ಆಮೇಲೆ ಅದು ಒಂದು ಸ್ವಲ್ಪ ಆಟದ ಮೂಮೆಂಟ್ ಸ್ವಲ್ಪ ಸ್ಲೋ ಮಾಡಿತ್ತು ಲೋಡ್ ಆಗಿ, ಅವಾಗ ಸಣ್ಣ ಕಣಕ್ಕೆ ಹಾಕಿದ್ವಿ.
ಹ್ಞೂ
ದೊಡ್ಡ ಕಣಕ್ಕೆ ಹಾಕಿದಾಗೆಲ್ಲ ಪ್ಯೂರ್ ನಂಬರ್ ಒನ್ ಆಟ ಆಡೈತನ ಅದು. ಎಲ್ಲ ಕಣದಾಗ ಒಂದೊಂದು ಮರಿ ಸ್ಟ್ರಕ್ ಆಗೋಂಗ ಹೊಡೆದೈತಿ.
ಅಣ್ಣ ಮತ್ತೆ ಯಾವ ಕುರಿ ಜೊತೆಗೆ ಇದು ಆಟ ಆಡಿದಾಗ ನಿಮ್ಮ ಮನ್ಸಿಗೆ ಇಷ್ಟ ಆಗಿತ್ತು ಅಣ್ಣ?
ಇದು ನಮಗೆ ಫಸ್ಟ್ ಟೈಮು ಎರಡಲ್ಲಾಗಿಂದ ನೋಡಿದ ತಕ್ಷಣ ನಾನು ಎಂಟಲ್ಲಿ ತೊಗೋಬೇಕಂತ ವಿಚಾರ ಮಾಡಿದಾಗ ನನಗೆ ಕೊಟ್ಟಿದ್ದಿಲ್ಲ ಅವರು. ನಾವು ರಾಣೆಬೆನ್ನೂರಿಗೆ ಬುಲೆಟ್ ಕಣ ಇಟ್ಟಿದ್ರು.
ಹ್ಞೂ
ಆ ಬುಲೆಟ್ ಕಣದಾಗ ನೋಡಿದಾಗ ಬೆನ್ನಿಪೇಟೆ ಕಡ್ಲದ ಮೇಲೆ ಭಾರಿ ಟಾಪ್ ಆಟ ಆಡ್ತಾನ ಇದು ಎರಡು ವರ್ಷದಿಂದ.
ಹ್ಞೂ ಇದು
ಅವಾಗ ಹೊಸಬಾಯಿ ಇತ್ತಿದ್ದು, ಜಸ್ಟ್ ಒಂದು ಎರಡು ಮೂರು ತಿಂಗಳಾಗಿತ್ತು ಓಪನಿಗೆ ಬಂದು.
ಹ್ಞೂ
ಅದಕ್ಕಿಂತ ಮುಂಚೆ ಎರಡಲ್ಲಾಗ ಮನಸ್ಸು ಮಾಡಿದ್ವಿ. ಅಲ್ಲಿ ಬಂದಾಗ ನೋಡುವಾಗ ಅದೇ ಮರಿ ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಅವ್ರನ್ನ ಹೋಗಿ ಕೇಳಿದ್ವಿ, ಹಿಂಗಣ್ಣ ಮಜ್ಜೂರ್ ಮರಿ ಅಂತ ಹೇಳಿದ್ರೆ ಅವಾಗ ನಾವು ನಾನು ನೋಡಿದ ಮರಿ ಇದೆ ಅಂತ ತಿಳ್ಕೊಂಡು ಅವಾಗ ಇಷ್ಟಪಟ್ಟು ಒಂದು ವರ್ಷ ಕಾತು ತೊಗೊಂಡೆ ಇದು.
ಅಣ್ಣ ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಕ್ವಶನ್ ಕೇಳಿದೆ ಅಣ್ಣ, ಮರಿ ತೂಕ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಣ್ಣ?
ಏನಿಲ್ಲ ಅಣ್ಣ, ಮರಿ ತೂಕ ಮಾಡ್ಬೇಕಂದ್ರೆ ಸ್ವಲ್ಪ ತತ್ತಿ ಜಾಸ್ತಿ ಹಾಕ್ಬೇಕಣ್ಣ, ಹಾಲು ತತ್ತಿ ಅದ್ರ ಲೆವೆಲ್ಲಿಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಅಣ್ಣ,
ಒಮ್ಮಿಂದೊಮ್ಮೆಲೆ ಲೋಡ್ ಮಾಡ್ಬೇಕಂತೇಳಿ ಜಾಸ್ತಿ ಹಾಕ್ಬಾರ್ದು, ಲಿಮಿಟ್ ಮ್ಯಾಗ ಇರ್ತೈತಿ. ಆಮೇಲೆ ಬಾಯ್ಲ್ಡ್ ಎಗ್ ತಿನ್ಸಿದ್ರೆ ಲಘು ಲೋಡ್ ಆಗ್ತಾವಣ್ಣ.
ಬಾಲ್ಡಾಗ ಹೆಂಗೆ ತಿನ್ಸ್ಬೇಕಣ್ಣ?
ಬಾಯ್ಲ್ಡ್ ಎಗ್ ಅಂದ್ರೆ ಬರೀ ಹೊಟ್ಟೆಲೇ ಬಾಯ್ಲ್ಡ್ ಎಗ್ ಒಂದು ದಿನ ಐದರಿಂದ ಆರು ಬಾಯ್ಲ್ಡ್ ಎಗ್ ಬರೀ ಹೊಟ್ಟೆಲಿ.
ಬಾಲ್ಡಾಗ ಹೆಂಗೆ ತಿನ್ಸ್ಬೇಕಣ್ಣ? ಪುಡಿ ಪುಡಿ ಆಕತ್ತಲ್ಲ ಅದು.
ಅದು ಪುಡಿ ಪುಡಿ ಆಗತನ ಮಿದು ಒಂದು ಚಪಾತಿ ಚಪಾತಿ ಮಾಡಿ ಅದ್ರೊಳಗೆ ಕೊಡ್ಬೇಕಣ್ಣ.
ಹಾಂ ಹಾಂ
ಬಾಯ್ಲ್ಡ್ ಎಗ್ ತಿನ್ಸೋದ್ರಿಂದ ಎದೆಯೊಳಗೆ ಬರ್ತಾವಣ್ಣ ಮರಿ, ಲೋ ಜಾಸ್ತಿ ಲೋಡ್ ಆಗ್ತಾವ ಮರಿ. ಲೋಡ್ ಇರ್ಲಾರ್ದ ಮರಿಗೆ ಬಾಯ್ಲ್ಡ್ ಎಗ್ ತಿನ್ನಿಸ್ಬೋದಣ್ಣ.
ಅಣ್ಣ ಮತ್ತೆ
ಲೋಡ್ ಇದ್ದ ಮರಿಗೆ ಏನು ತಿನ್ಸೋ ಅವಶ್ಯಕತೆ ಇಲ್ಲ.
ಹ್ಞೂ
ಒಂದರಿಂದ ಒಂದೂವರೆ ಕೆ ಜಿ ಹುಳ್ಳಿ, ಹಾಲು, ತತ್ತಿ ಡೈಲಿ ಮೇಂಟೈನ್ ಮಾಡಿದ್ರೆ ಸ್ವಲ್ಪ ತೂಕ ಮೇವು ಹೊತ್ತಿ ಹಾಲು ಹಾಕ್ಬೇಕಣ್ಣ.
ನೋಡಿ ನೋಡಿ ಸ್ನೇಹಿತರೆ, ನಮ್ಮ ರಾಜಣ್ಣವ್ರು ಒಳ್ಳೆ ಒಂದು ಟಿಪ್ಸ್ ಕೊಟ್ಟಿದ್ದಾರೆ. ಬಾಲ್ಡೆಗ್ ಚಪಾತಿ ಒಳಗಡೆ ಸುತ್ತಿ ತಿನ್ಸಿದ್ರೆ ಒಳ್ಳೆ ಎದಿಗಿದಿ ಬರುತ್ತಂತೆ ಅಣ್ಣ. ಅದೇ ರೀತಿಯಾಗಿ ಅಣ್ಣ, ಮತ್ತೆ ಇದು ಒಂದು ಒಳ್ಳೆ ಕುರಿ ಅಂತಂದು ಹೇಳಿದ್ರಿ, ಇದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಇದು ಭಾರಿ ದೊಡ್ಡ ಸೈಜ್ ಅಣ್ಣ ಮರಿ, ಕಾಕ್ನೂರ್ ಮರಿ ಇದು.
ಹ್ಞೂ
ನಾಲ್ಕಲ್ಲ ಆರಲ್ಲಾಗೆಲ್ಲ ಕಣ ಆಗೈತಿ ಇದು. ಫುಲ್ ರೆಸ್ಟ್ ಐತಣ್ಣ ಮರಿ ಇದೀಗ. ನಮ್ಮ ದೊಡ್ಡ ಮರಿ ಫಸ್ಟ್ ಆದಾಗ ಇದು ಸೆಕೆಂಡ್ ಆತನ ಅಲ್ಲಿ. ನಮ್ಮ ಮರಿ ಮೇಲೆ ಒಂದು ನಾಲ್ಕು ಹೊಡ್ತಾ ಹೊಡೆದು ಫಸ್ಟ್ ಸೆಕೆಂಡಿಗೆ ಇದು ಸೆಕೆಂಡ್ ಆತ, ನಮ್ಮದು ಫಸ್ಟ್ ಆತನ. ನಾನಾ ವ್ಯಾಪಾರಕ್ಕೆ ಮುಗಿಸ್ಕೊಂಡೆ ನಾನು ಇದನ್ನು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ವ್ಯಾಪಾರಕ್ಕೆ ಮುಗಿಸ್ಕೊಂಡು ಒಂದು ಐದು ಎಂಟುನೂರು ರೂಪಾಯಿ ಬಾಡಿಗೆ ಹಾಕೊಂಡು ಊರಿಗೆ ಬಂದೇವಣ್ಣ. ನಮ್ಗೆ ಅವ್ರಿಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ತೈತಿ. ಟೋಟಲ್ ಒಂದು ಇಪ್ಪತ್ತೈದು ಕೊಟ್ಟು ತೊಗೊಂಡೇವಣ್ಣ.
ಅಣ್ಣ, ಇದ್ರದ್ದು ಹೆಂಗಣ್ಣ ಆಟ
ಆಟ ಬರ್ತಿ ಸ್ಪೀಡ್ ಐತಣ್ಣ ಇದು, ಭಾರಿ ಸಿಡಿ ಐತಿ.
ಅಣ್ಣ? ಮತ್ತೆ ಇದ್ರದ್ದು ಟೋಟಲ್ ಎಷ್ಟು ಕಣ ಆಗಿದೆ ಅಣ್ಣ?
ಇದು ಎಂಟಲ್ಲೊಳಗೆ ಎರಡು ಕಣ ಆಗ್ಯಾವಣ್ಣ, ಒಂದು ನಾಲ್ಕು ಕಣ ಹಾಕ್ಯಾರ. ಫಸ್ಟ್ ಎಳಕಿದ್ದಾಗ ಹಾಕ್ಯಾರ. ಈಗ ಜನವರಿ ಇಪ್ಪತ್ತಾರಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತಾರಕ್ಕೆ ಒಂದು ವರ್ಷ ಆತನ ಅದು. ಇವತ್ತಿಗೆ ಒಂದು ವರ್ಷ ಒಂದು ತಿಂಗಳಾತನ. ಇನ್ನೂ ನಾಲ್ಕು ದಿನ ಆದ್ರೆ ಒಂದು ವರ್ಷ ಒಂದು ತಿಂಗಳಾಗತ್ತನ.
ನೋಡಿ ಸ್ನೇಹಿತರೆ, ನಾನೇನು ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಇವರು ನಮ್ಮ ಕರ್ಕಿಗಡ್ಡಿ ರಾಜಣ್ಣ ಅಂತಂದು ನಮಗೆ ಭಾಳ ಸ್ನೇಹಿತರು. ಇವರು ಒಳ್ಳೆ ಒಳ್ಳೆ ಕುರಿ ನಮಗೂ ಕೊಟ್ಟಿದ್ದಾರೆ, ನಮ್ಮ ಸಬ್ಸ್ಕ್ರೈಬರ್ಸ್ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಕುರಿಗಳು ಕಣಾಗಿರ್ತಾವೆ. ಇವರು ಕುರಿಗಳು ಒಳ್ಳೆ ಟಾಪಾಗಿ ಚಾಯ್ಸ್ ಮಾಡ್ತಾರೆ. ಯಾರಿಗಾದ್ರೂ ಬೇಕಾದರೆ ನಮ್ಮ ಅಣ್ಣರದು ನಂಬರ್ ಮೆನ್ಷನ್ ಮಾಡಿರ್ತೀನಿ, ಕಾಲ್ ಮಾಡ್ಕೊಳ್ಳಿ, ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ತಗೊಳ್ಳಿ ಕುರಿನ, ಕೊಡ್ತಾರೆ ಅವರು. ಕುರಿ ಮಾತ್ರ ಒಳ್ಳೆ ಒಳ್ಳೆ ಸಾಕ್ತಾರೆ ನೋಡ್ರಿ, ಮತ್ತು ಒಳ್ಳೆ ಚಾಯ್ಸು ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಮಾಡಿದ್ದು ನಿಮ್ಮ ಒಂದು ಒಂದು ಟಿಪ್ಸ್, ಒಳ್ಳೆ ಟಿಪ್ಸ್ ನಮಗೆ ಗೊತ್ತಾಗಿದೆ. ಏನಪ್ಪ ಅಂತಂದರೆ, ಈ ಬಾಲ್ಡೆಗ್ ತಿನ್ಸಿದ್ರೆ ಎದೆ ಬರುತ್ತೆ ಅಂತಕ್ಕಂಥ ಒಂದು ಒಳ್ಳೆ ಟಿಪ್ಸ್ ನಮ್ಗೆ ಗೊತ್ತಾಗಿದೆ. ನೋಡ್ರಿ, ಎರಡು ಕುರಿ ಹೆಂಗಿದಾವೆ. ಇದು ಇನ್ನೂ ಒಂದು ಸ್ವಲ್ಪ ಇಳಿದಿದೆ ಅಂತೆ ತೂಕ. ಇದನ್ನು ಚೆನ್ನಾಗಿದೆ ಕುರಿ.
ಇದು ಒಂದು ಕ್ವಿಂಟಲ್ ನಲ್ವತ್ತೈದು ಕೆ ಜಿ ಇತ್ತು ಇದು ನಾವು ತೂಕ ಮಾಡಿದೆ.
ಒಂದು ಕ್ವಿಂಟಲ್ ನಲವತ್ತೈದು ಕೆ ಜಿ.
ಹಾಂ, ಇವಾಗ ಒಂದು ಹತ್ತು ಕೆ ಜಿ ತೂಕ ಕಡಿಮೆ ಮಾಡೇನಿ. ಒಂದು ಎರಡು ಮೂರು ಕಣ ಆಗ್ಲಿಲ್ಲ ನಾನು ಓವರ್ಲೋಡ್ ಆಗಿ ಈಗ ಕಡಿಮೆ ಮಾಡೇನಿ ತೂಕ. ತೂಕ ಕಡಿಮೆ ಮಾಡಿದ ತಕ್ಷಣ ಒಂದು ಮೂರು ಕಣ ಭಾರಿ ಆಡ್ತಿದ್ದು.
ಹ್ಞೂ
ದೊಡ್ಡ ದೊಡ್ಡ ಕಣದಾಗ ಸೆಮಿ ಫೈನಲ್ದಾಗ ಹೋಯ್ತು, ಒಂದು ಕಣ ಫಸ್ಟು ಆತನ. ರೆಸ್ಟ ಕೊಟ್ಟಿಲ್ಲ ಬಿಡೋಣ, ನಾವು ರೆಸ್ಟ್ ಹಾಕಿಲ್ಲ. ಇವಾಗ ಒಂದು ಇಪ್ಪತ್ತು ದಿನ ಆಯ್ತು ನೋಡೋಣ ರೆಸ್ಟ್ ಹಾಕಿ ಮರಿ.
ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ದಯವಿಟ್ಟು ಕೊನೆ ತನಕ ನೋಡಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆ ತನಕ ನೋಡಿದ್ರೆ ಮಾತ್ರ ಅರ್ಥ ಆಗೋದು. ಅದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹತ್ರ ಕುರಿಗಳು ಯಾವಿದ್ರೆ ಯಾವಾರು ಇದ್ದರೆ ನಮಗೆ ಕಾಲ್ ಮಾಡ್ಕೊಳ್ಳಿ, ತಗೊಂತೀವಿ. ಅದೇ ನಮ್ಮ ಹತ್ರ ಯಾವಾದ್ರೂ ಬೇಕಾದ್ರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ. ಈ ಒಂದು ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಕರ್ಕಿಕಟ್ಟಿ ರಾಜಣ್ಣವ್ರಿಗೆ ಧನ್ಯವಾದಗಳು ಹೇಳುತ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you, thank you so much friends.